Hi, hello guys, welcome back to my YouTube channel Pooja's daily vlogs. Hi, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ತಿಂಡಿಗೆ ಚಿತ್ರಾನ್ನ ಹಾಗೆ ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ಬೋಂಡ ಮಾಡಿದ್ದೆ ಗಾಯ್ಸ್. ತಿಂದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಣ್ಣು ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಮರ್ಸೇಬು ತೊಗೊಂಡು ಬಂದಿದ್ದರು, ತಿಂದೆ.
ಹಂಗೆ ನಾನು ಇವತ್ತು ಸ್ವಲ್ಪ Avaasa ಕಲೆಕ್ಷನ್ಸ್ ತೋರಿಸ್ಬೇಕು, ನಿಮ್ಮ ಜೊತೆ ತೋರಿಸೋಣ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು Avaasa ಕಲೆಕ್ಷನ್ನು ಟ್ರೆಂಡ್ಸಲ್ಲೂ ಪರ್ಚೇಸ್ ಮಾಡಿದ್ದೆ. ಹಾಗೆ ನಮ್ಮ ಸಿಸ್ಟರ್ ಒಬ್ಬರು ನಯನ ಅಂತ ಇದ್ದಾರೆ, ಅವ್ರ ಮನೇಲೇ ಪರಿಣಿತ ನ್ಯೂ ಟ್ರೆಂಡ್ಸ್ ಅಂತ ಶಾಪ್ ಓಪನ್ ಮಾಡ್ಕೊಂಡು ಮನೆಯಲ್ಲೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರನೂ Avaasa ಕಲೆಕ್ಷನ್ಸ್ ತುಂಬಾ ಸಿಗುತ್ತೆ. ನಾನು ಹೋದರೆ ಅಲ್ಲಿ ಬರೀ Avaasa ಕಲೆಕ್ಷನ್ಸ್ ಬಿಟ್ಟರೆ ನನಗೆ ಯಾವುದೂ ಇಷ್ಟನೇ ಆಗಲ್ಲ. ಸೊ ನಾನು ತುಂಬ Avaasa ಕಲೆಕ್ಷನ್ಸೇ ತೊಗೊಂಡಿರೋದು. ಅದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ, ಯಾವ ಥರ ತೊಗೊಂಡಿದ್ದೀನಿ ಏನು ಅಂತ ಎಲ್ಲ ತೋರಿಸ್ತಾ ಹೋಗ್ತೀನಿ.
ಇದು ಅವ್ರ ಮನೆ ಗೈಸ್. ನಿಮಗೆ XL, XXL, L, M ಎಲ್ಲ ಸಿಗುತ್ತೆ. ಅವ್ರ ಹೆಸರು ಬಂದುಬಿಟ್ಟು ಪರಿಣಿತ ನ್ಯೂ ಟ್ರೆಂಡ್ಸ್ ಅಂತ, ಸೋಮಗುದ್ದಿ ರೋಡಲ್ಲೇ ಇದ್ದಾರೆ ಅವರು. ಬೇಕು ಅಂದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕ್ತೀನಿ ನಾನು. ಹಾಗೆ ನಾನು ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡಿದ್ದೆ ಇದು, ಅಮ್ಮ ಅವ್ರ ಜೊತೆ ಹೋಗಿದ್ದೆ. ಇದು ಟ್ರೆಂಡ್ಸಲ್ಲಿ ತೊಗೊಂಡೆ ಗೈಸ್. ಇದು ಆಜಿಯೋದಲ್ಲಿ ಆಫರ್ ಬಿಟ್ಟಿದ್ರು ಅಂತ ಅವಾಗ ತೊಗೊಂಡೆ. ಎಲ್ಲ Avaasa ಕಲೆಕ್ಷನ್ಸೇ. ಇದು ಅಷ್ಟೇ ಟ್ರೆಂಡ್ಸಲ್ಲಿ ತೊಗೊಂಡಿದ್ದೆ ಗೈಸ್. ಇದು ಟ್ರೆಂಡ್ಸಲ್ಲೇ ಪರ್ಚೇಸ್ ಮಾಡಿದೆ. ಇದೇ ಸ್ಟಾರ್ಟಿಂಗ್ ಫಸ್ಟ್ ಸ್ಟಾಪ್ ಇದೆ. ಇದು ನಯನ ಅವ್ರ ಹತ್ರ ಪರ್ಚೇಸ್ ಮಾಡಿದೆ. ಇದು ಆಜಿಯೋದಲ್ಲಿ ನಂಗೆ 600ಗೆ ಸಿಕ್ತು ಗೈಸ್, ಆಫರ್ ಬಿಟ್ಟಿದ್ರು ಅಂತ. ಇದು ಆ್ಯಕ್ಚುಲಿ ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡಿದೆ. ಆ್ಯಕ್ಚುಲಿ ನಾನು ಇದು ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡಿದಾಗ 1500 ಇತ್ತು. ಈಗ ಆಫರಲ್ಲಿ ಜಸ್ಟ್ 650ಗೆ ಬಿಟ್ಟಿದ್ದಾರೆ ಗೈಸ್. ಇದು ಆಜಿಯೋದಲ್ಲೇ ಪರ್ಚೇಸ್ ಮಾಡಿದೆ. ಇದು ಕೂಡ ಅಷ್ಟೇ, ಇದು ಜಸ್ಟ್ 300ಗೆ ಸಿಕ್ಬಿಡ್ತು ನಂಗೆ ಆಜಿಯೋದಲ್ಲಿ. ಸ್ಟಾರ್ಟಿಂಗು ಆವಾಗಲೂ ಆಫರ್ ಬಿಟ್ಟಾಗಲೇ ಜಾಸ್ತಿ ಪರ್ಚೇಸ್ ಮಾಡೋದು. ಇದು ನಮ್ಮ ಸಿಸ್ಟರ್ ನಯನ ಅವ್ರ ಹತ್ರ ತೊಗೊಂಡೆ. ಇದು ಕೂಡ ಅಷ್ಟೇ. ಇದು ಅಷ್ಟೇ ಗೈಸ್. ಇದು ವೆಸ್ಟರ್ನ್ ವೇರು. ಇದು ಹೇಗಿದೆ ಗೈಸ್, ಇದು ಅಲ್ಲೇ ತೊಗೊಂಡಿದ್ದು. ಹಾಗೆ ನೋಡಿ, ಇವರೇ ನಮ್ಮ ಕ್ಯಾಮ್ರಾಮ್ಯಾನ್ಸು ಇಬ್ಬರು. ಅಷ್ಟೇ ಗೈಸ್ ತೊಗೊಂಡಿದ್ದು. ಹಾಗೆ ಸಂತೆಗೆ ಹೋಗೋಣ ಅಂತ ಸ್ಕೂಟಿಲಿ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಒಂದು ಸೆಲ್ಫೀಸ್ ತೊಗೊಂಡು ಅಲ್ಲ ಮನೆ ಹತ್ರ ಕಮೆಂಟ್ ಮಾಡ್ತಾಯಿದ್ರು ಭೂಮಿಕಾ ಅಂತ, ಅವ್ರ ಜೊತೆ ಸ್ವಲ್ಪ ಇದು ಮಾಡ್ಕೊಂಡು ಹಾಗೆ ಸಂತೆಗೆ ಬಂದ್ವಿ. ಸಂತೆಗೆ ಬಂದ್ವಿ ಗೈಸ್, ಎಲ್ಲ ಕೊಚ್ಚೆ ಕೊಚ್ಚೆ ಆಗೋಗ್ಬಿಟ್ಟಿತ್ತು. ಹಾಗೆ ಸಂತೆ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ನಮ್ಮೂರ ಸಂತೆ.
ಹಾಗೆ ಒಬ್ರ ಹತ್ರ ನಾವು ಆ್ಯಕ್ಚುಲಿ ಇದು ಪರ್ಚೇಸ್ ಮಾಡಿದ್ವಿ ಸಬ್ಬಾಕ್ಷಿ ಸೊಪ್ಪು. ಅವರು 10 ರೂಪಾಯಿಗೆ 4 ಕೊಡ್ತೀನಿ ಅಂತ ಅಂದರು. ನಾವು ನೋಡಿ ಹಾಗೆ ಏನೋ ಹೇಳ್ದೆ,
ಎಲ್ಲ ವಿಡಿಯೋ ಹಾಕ್ತೀನಿ, ಇವಕ್ಕನ ಹತ್ರನೇ ಹೋಗ್ರಿ ಎಲ್ಲರೂ ಅಂತ.
ಅವರು ಹಂಗೆ ಆ ಥರ ಕಾಮಿಡಿ ಮಾಡಿದೆ ಅಷ್ಟೇ ನಾನು. ಕೊಟ್ಟರು ಗೈಸ್, ಆಮೇಲೆ 20 ರೂಪಾಯಿಗೆ 5 ಕೊಟ್ಟರು. ಹಾಗೆ ಫಿಶ್ ನೋಡಿ. ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದು ಸೊಬ್ಬಾಕ್ಷಿ ಸೊಪ್ಪು ತಂದಿದ್ವಲ್ಲ, ಅದಕ್ಕೆ ಅತ್ತೆ ಉದ್ಕ ಮಾಡಿರಿ ಅಂತ ಹೇಳಿದ್ರು. ಅದಕ್ಕೆ ಉದ್ಕಕ್ಕೆಲ್ಲ ಜೋಡಿಸ್ಕೊಂಡು ಉದ್ಕ ಮಾಡ್ತಾ ಇದ್ದೀನಿ ಗೈಸ್. ನೋಡಿ, ಬೇಳೆ ಎಲ್ಲ ತೊಳ್ಕೊಂಡೆ. ತೊಳ್ಕೊಂಡು ಹಾಗೆ ಸ್ಟವ್ ಮೇಲೆ ಇಟ್ಟು ಅದನ್ನು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಹಾಗೆ ಸೈಡಲ್ಲಿ ಸೊಪ್ಪೆಲ್ಲ ತೊಳೆದಿಟ್ಟಿದ್ದೆ ಆಲ್ರೆಡಿ. ತೊಳೆದಿಟ್ಟು ಬೇಳೆ ಎಲ್ಲ ಬೆಂದಿತ್ತು ಅಂತ ಸೊಪ್ಪೆಲ್ಲ ಇಟ್ಟೆ ಅದರಲ್ಲೇ. ಸೊಪ್ಪಿಟ್ಟೆ ಆಗಲೇ ಸ್ವಲ್ಪ ಉಪ್ಪು ಹಾಕಬೇಕು ಗಾಯ್ಸ್. ಆ ಕಡೆ ಒಂದು ಕಡೆ ಆಗಲೇ ಅನ್ನಕ್ಕಿಟ್ಟಿದ್ದೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಬಿಟ್ಟು ಅಷ್ಟೊತ್ತಿಗೆ ಆಗೋಗಿರುತ್ತೆ. ಈಗ ಕಡಲೆ ಬೀಜನೆಲ್ಲ ಹುರ್ಕೋಬೇಕು ಈ ಥರ. ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ಹಾಗೆ ಲಾಸ್ಟಲ್ಲಿ ಜೀರಿಗೆ ಹುರ್ಕೋಬೇಕು. ಇದೇ ಮಿಕ್ಸಿಗೆ ಹಾಕಬೇಕು.
ಇವಳು ನೋಡಿ ಗೈಸ್, ಬರೇ ಡಿಸ್ಟರ್ಬ್ ಮಾಡ್ತಿದ್ದಾಳೆ ನನಗೆ ಅವಾಗಿಂದ ಬಂದು.
ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಅದಕ್ಕೆ ಸೊಪ್ಪಲ್ಲಿ ಇರುತ್ತಲ್ಲ, ಅದನ್ನು ಸ್ವಲ್ಪ ಬೇಳೆನೂ ಹಾಕ್ಕೋಬೇಕು ಜೊತೆಗೆ. ಹಾಗೆ ಉದ್ಕನೆಯಿಂದನೇ ನಾವು ಇದು ಮಾಡ್ಕೋಬೇಕು. ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರ ಆಗುತ್ತೆ ನೋಡಿ. ಅದನ್ನು ನಾವು ತಿಳಿ ಬಂದಿರುತ್ತಲ್ಲ ಅದಕ್ಕೆ ಹಾಕಬೇಕು. ಹಾಗೆ ಹಾಕಿಬಿಟ್ಟು ಹುಣಸೆ ಹುಳಿ ಹಿಂಡಬೇಕು. ಅಷ್ಟೊತ್ತಿಗೆ ಬಾಣಲಿ ಇಟ್ಬಿಟ್ಟು ಸೊಪ್ಪಿಗೆ ಒಗ್ಗರಣೆ ಹಾಕೋಣ ಅಂತ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಹಾಕಿದೆ. ಈಗ ಸೊಪ್ಪು ಹಾಕ್ತಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಈಗ ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಅದಾದಮೇಲೆ ಈಗ ಉದ್ಕಕ್ಕೆ ಒಗ್ಗರಣೆ ಹಾಕಬೇಕಲ್ಲ, ಎಣ್ಣೆ ಹಾಕಿ ಅದಕ್ಕೆ ಚೂರು ಸಾಸಿವೆ ಹಾಕಬೇಕು ಗೈಸ್, ಜೀರಿಗೆ, ಅದು ಹಾಗೆ ಫ್ರೈ ಆದ ತಕ್ಷಣ ಸ್ವಲ್ಪ ಅದ್ರ ಜೊತೆಗೇ ಈರುಳ್ಳಿ ಹಾಕಬೇಕು.
ಈರುಳ್ಳಿ ಹಾಕಾದ್ಮೇಲೆ ಹಾಗೆ ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ತಿಂತಾ ಇದ್ದರೆ ಹೇಗಿರುತ್ತೆ ಹೇಳಿ ಗೈಸ್? ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೆ ಆಲ್ರೆಡಿ, ಮುದ್ದೆನೂ ಕುದೀತಾ ಇದೆ ನೋಡಿ ಗೈಸ್. ಲಾಸ್ಟಲ್ಲಿ ಈ ಥರ ಇತ್ತು, ತುಂಬ ಚೆನ್ನಾಗಾಗಿತ್ತು ನೋಡಿ. ಸೊಪ್ಪು ಹೇಗಿದೆ, ತುಂಬ ಚೆನ್ನಾಗಿತ್ತು ಗೈಸ್. ಹಾಗೆ ನಂದಿನಿ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಅವಳ ಜೊತೆನೂ ಸೆಲ್ಫಿ ತೆಕ್ಕೊಂಡು ಹಾಗೆ. Thanks for watching, keep supporting guys, like, share, subscribe to my YouTube channel. Bye.